ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಸುಕ್ಷೇತ್ರ ಸಿದ್ದನಕೊಳ್ಳದಲ್ಲಿದ್ದೇವೆ. ವರುಣ ಭಾಳ ಆರ್ಭಟದಿಂದ ಬರ್ತಾ ಇದ್ದಾನೆ. ಮಳೆಗಾಲದಲ್ಲಿ ದುಂಬಿ ಹರಿಯುವಂತಹ ಬೆಟ್ಟ ಗುಡ್ಡಗಳಿಂದ ಹರಿದು ಬರುವಂತಹ ಜಲಧಾರೆ ಹಾಲಿನ ನೊರೆಯಂತೆ ಸೊಗಸಾಗಿ ಹರಿಯುವ ದೃಶ್ಯವನ್ನು ನನ್ನ ಹಿಂಬದಿಯಲ್ಲಿ ನೀವು ಕಾಣ್ತಾ ಇದ್ದೀರಿ. ಈ ಸಿದ್ದನಕೊಳ್ಳದ ವಿಶೇಷ, ಈ ಸಿದ್ದನಕೊಳ್ಳದಲ್ಲಿ ಸಾಧು ಸಂತರು, ಮಹಾಪುರುಷರು ತಪೋಭೂಮಿ ಇದು. ಅನೇಕ ಶತಮಾನಗಳಿಂದ, ಸುಮಾರು 2-3ನೇ ಶತಮಾನದಿಂದಲೂ ಕೂಡ ಇಲ್ಲಿ ಸಾಧು ಸಂತರು ಇದ್ದಂಥ ಕುರುಗಳನ್ನು ನಾವಿಲ್ಲಿ ಕಾಣ್ಬೋದು. ಗುಹೆಗಳಲ್ಲಿ ಅವರು ತಪವನ್ನು ಮಾಡಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ದೇವಾಲಯಗಳನ್ನು ಕೂಡ ಕಾಣ್ಬೋದು. ಇದೊಂದು ಸಿದ್ಧ ಪುರುಷರ ನಾಡು. ಈ ದೇವಾಲಯದಲ್ಲಿ ಏನು ಸಿದ್ದೇಶ್ವರ ದೇವಸ್ಥಾನದ ಮೂಲ ದೇವಾಲಯವನ್ನು ನಾವು ನನ್ನ ಹಿಂಬದಿಯಲ್ಲಿ ಕಾಣ್ತಾ ಇದ್ದೇವೆ. ಹೇಳಿದ್ನಲ್ಲ ನಾನು, ಪಶ್ಚಿಮ ಮುಖವಾಗಿ ಶಿವ ದೇವಾಲಯ ಇರುವುದು ಅಪರೂಪ. ಅಂತ ಅಪರೂಪದ ಪಶ್ಚಿಮ ಮುಖ ಶಿವ ದೇವಾಲಯವನ್ನು ನಾವು ಸುಕ್ಷೇತ್ರ ಸಿದ್ದನಕೊಳ್ಳದಲ್ಲಿ ಕಾಣ್ಬೋದು. ಜೊತೆಗೆ ಇಲ್ಲೇ ಸಮೀಪದಲ್ಲಿ ಲಜ್ಜಾಗೌರಿಯ ಮೂರ್ತಿಯನ್ನು ಕೂಡ ನಾವು ಕಾಣ್ಬೋದು. 2-3ನೇ ಶತಮಾನದಲ್ಲಿ ಲಜ್ಜಾಗೌರಿಯ ಪರಂಪರೆ ಬರ್ತಾ ಇದೆ. ಲಜ್ಜಾಗೌರಿಯ ಮೂರ್ತಿಯನ್ನು ನಾವು ದಕ್ಷಿಣ ಭಾರತದಲ್ಲಿ ಕಾಣೋದು ಅಪರೂಪ. ಉತ್ತರ ಭಾರತದಲ್ಲಿ ಆ ಸಂಪ್ರದಾಯ ಇದೆ ಅಂತ ಹೇಳ್ತಾರೆ. ಅಂತ ದಕ್ಷಿಣ ಭಾರತದಲ್ಲಿ, ಅದು ವಿಶೇಷವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಮಹಾಕೂಟ ಮತ್ತು ಸಿದ್ದನಕೊಳ್ಳದಲ್ಲಿ ನಾವು ಕಾಣಬಹುದು.